ದೇರಳಕಟ್ಟೆಯ ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ವಿವಿಧ ಕ್ಲಬ್ಗಳನ್ನು ಉದಯವಾಣಿಯ ಬೆಂಗಳೂರು ವರದಿಗಾರರಾದ ಪ್ರಕಾಶ್ ಕೆಎನ್, ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಕಾರ್ಯದರ್ಶಿ ಸೌಮ್ಯ ಆರ್ ಶೆಟ್ಟಿ ಮುಂತಾದವರು ಉದ್ಘಾಟಿಸಿದರು. ನಂತರ ವಿವಿಧ ಕ್ಲಬ್ಬುಗಳ ಸದಸ್ಯರಿಗೆ, ವಿದ್ಯಾರ್ಥಿಗಳಿಗೆ ಅಧಿಕಾರದ ಹಸ್ತಾಂತರ ನಡೆಸಲಾಯಿತು. Scouts and Guides, science club, eco club, social, cultural ಕ್ಲಬ್ಬುಗಳ ಉದ್ಘಾಟನೆ ನೆರವೇರಿಸಲಾಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಉದಯವಾಣಿ ವರದಿಗಾರರಾದ ಪ್ರಕಾಶ್ ಕೆಎನ್ ಅವರು ಮಾತನಾಡಿ, ಹಣ ಮಾಡುವುದಾದರೆ ರವೀಂದ್ರ ಶೆಟ್ಟಿಯವರಿಗೆ ಇಂತಹ ವಿದ್ಯಾಸಂಸ್ಥೆಯನ್ನು ನಗರ ಪ್ರದೇಶದಲ್ಲಿ ಸ್ಥಾಪಿಸಬಹುದಿತ್ತು. ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಶೈಕ್ಷಣಿಕ ಸೇವೆ ನಿಜಕ್ಕೂ ನಿಮ್ಮ ಸುಯೋಗ ಎಂದರು.
ಆದ ವಿದ್ಯೆಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ರವೀಂದ್ರ ಶೆಟ್ಟಿಯವರು ಇವತ್ತು ನಾನು ನಿಜವಾಗ್ಲೂ ಈ ವಿದ್ಯಾರತ್ನ ಶಾಲೆಗೆ ಬಂದ ಮೇಲೆ ಅನ್ನಿಸ್ತೈತೆ, ಇವರ ಶಾಲೆಯಲ್ಲಿ ಎಷ್ಟು ಶಿಸ್ತುಬದ್ಧತವಾದಿದೆ, ಎಷ್ಟು ಸುಸಂಸ್ಕೃತವಾದ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರು ಎಷ್ಟು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಿಮ್ಮೆಲ್ಲರ ಈ ಒಂದು ವಿವಿಧ ಬಗೆಯ ಕ್ಲಬ್ಗಳನ್ನ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ಇಂಥ ಶಾಲೆ ಇಲ್ಲಿರಬಾರ್ದಿತ್ತು ಸರ್. ಒಳ್ಳೆ ಬೆಂಗಳೂರು ನಗರದಲ್ಲಿ ನಿಜವಾಗ್ಲೂ ಕೂಡ ಇದ್ದಂತೆ ಸಂದರ್ಭದಲ್ಲಿ ಆಗಿದ್ರೆ ಇಂಥ ಶಾಲೆಯನ್ನು ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ಸಂದರ್ಭದಲ್ಲಿ ಹೇಳಿದ್ರು, ನಾನು ಬಹಳ ಹೆಚ್ಚಿನ ಶುಲ್ಕ ಇರ್ಬೋದು ಅಂದ್ಕೊಂಡಿದ್ದೆ. ನಾನು ತುಂಬ ಅಂದೆ, ಸರ್ ಏನು ಸರ್ ಅಡ್ಮಿಷನ್ ಫೀಸು ಅಂತ ಏನು ಒಬ್ಬ ವಿದ್ಯಾರ್ಥಿಗೆ ನಲವತ್ತೈದು ಸಾವಿರ ತಗೊಂಡು ತಿಂಗಳ ಫೀಸು ಏನೊಂದು ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ತಗೊಳ್ತೀರಾ? ನಮ್ಮ ಬೆಂಗಳೂರು ನಗರದಲ್ಲೆಲ್ಲ ಅದೇ ಅನ್ಕೊಂಡಿದ್ದೆ. ಇವತ್ತು ನಮ್ಮ ಹೋಲಿ ಏಂಜಲ್ಸ್ ಆಗಲಿ, ಮ್ಯಾಕ್ಸ್ ಮುಲ್ಲರ್ ಆಗಲಿ, ಸೆಂಟೆನ್ಸ್ ಆಗಲಿ, ಬೋಸ್ಟನ್ ಇಂಟರ್ನ್ಯಾಷನಲ್ ಆಗಲಿ, ಆ ಶಾಲೆಯಲ್ಲಿ ಫಸ್ಟ್ ಅಡ್ಮಿಷನ್ ಫೀಸ್ ಅಂತ ನಾವು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಹಣವನ್ನು ಪಡ್ಕೊಳ್ತಾರೆ. ಪ್ರತಿ ತಿಂಗಳು ಶುಲ್ಕ ಒಂದೂವರೆ ಸಾವಿರ ಐದನೇ ಕ್ಲಾಸ್ಗೆ, ಮೂರು ಸಾವಿರ ಎಂಟನೇ ತರಗತಿಗೆ ಪ್ರತಿ ತಿಂಗಳ ಶುಲ್ಕವನ್ನು ಕಟ್ಟಬೇಕು. ಸಪರೇಟ್ ಆದ ಪುಸ್ತಕ, ಯೂನಿಫಾರ್ಮ್ ಇರುತ್ತೆ. ನಾನಿವತ್ತು ಅದು ಕೂಡ ಆ ಫೀಸು ಕೂಡ ಈ ಶಾಲೆಯಲ್ಲಿ ಕಡಿಮೆ ಅಂತ, ಸರ್ ನೀವು ಒಳ್ಳೆ ಫೀಸ್ ಮಾಡ್ಬೋದು ಅಂತಂದ್ರೆ ನಿಜವಾಗ್ಲೂ ಎಷ್ಟು ಸರ್ ಅಂತಂದಾಗ ಎಲ್ ಕೆ ಜಿ ಮಗಳಿಗೆ ಹತ್ತು ಸಾವಿರ ಪ್ರಕಾಶ್ ಅಂತಂದ್ರೆ, ತಿಂಗಳಿಗೆ ಎಷ್ಟು ಸರ್ ಅಂತಂದ್ರೆ ಯಾವುದೂ ಇಲ್ಲ.
ಒಂದೊಮ್ಮೆ ಹತ್ತು ಸಾವಿರ ತಗೊಂಡ್ರೆ ಪ್ರತಿ ವರ್ಷ ಪೂರ್ತಿ ನಾವು ಓದಿಸ್ತಕ್ಕಂಥದ್ದು ಅಂತ. ಇವತ್ತು ಸರ್ಕಾರಿ ಶಾಲೆನಲ್ಲೂ ಕೂಡ ಆ ಫೀಸ್ ಇರೋದಿಲ್ಲ. ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಇಂಥ ವಿದ್ಯಾರತ್ನ ಶಾಲೆಯಲ್ಲಿ ಓದಲಿಕ್ಕೆ, ಇಂಥ ಶಿಕ್ಷಕರ ಒಂದು ಮಾರ್ಗದರ್ಶನ ಪಡಿಲಿಕ್ಕೆ, ಇಂಥ ಸಂಸ್ಥಾಪಕರ ಒಂದು ಸಂಸ್ಥೆಯನ್ನ ಪಡಿಲಿಕ್ಕೆ ನೀವೆಲ್ಲರೂ ಕೂಡ ಅದೃಷ್ಟ ಮಾಡಿದ್ದೀರಾ. ನಾನು ಇವತ್ತು ಭೇಟಿ ನೀಡಿ, ಇವತ್ತು ನನಗೆ ಸಮಯ ಆಗಿರೋ ನಂದು ಬೇರೆ ಕೆಲಸಗಳಿದೆ ನನ್ನದೇ, ಆದರೆ ನಾನು ಅದೆಲ್ಲ ಕೂಡ ಮರೆತು ನಿಮ್ಮ ಒಂದು ಕಾರ್ಯಚಟುವಟಿಕೆಗಳನ್ನು ನೋಡ್ತಾ ಇವತ್ತು ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂಥ ರವೀಂದ್ರ ಶೆಟ್ಟಿಯವರ ಶಾಲೆಗೂ ಕೂಡ ನಾನು ಭೇಟಿ ನೀಡಿ ಬಂದಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇವತ್ತು ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ನಮ್ಮ ಪ್ರಕಾಶ್ ಎಂ ಅವರು ಅವರ ಒಂದು ವೈಯಕ್ತಿಕ ಕೆಲಸಕ್ಕೆ ಬೆಂಗಳೂರಿಗೆ ಬಂದದ್ದು ನನಗೆ ತಿಳಿದಾಗ ನಾನು ಹೇಳಿದೆ ಅವರ ಹತ್ರ, ಪ್ರಕಾಶ್ ಇಲ್ಲಿಗೆ ಬನ್ನಿ, ಒಂದು ಕಾರ್ಯಕ್ರಮ ಇದೆ, ಮತ್ತೆ ಒಟ್ಟಾಗಿ ನಾನು ಕೂಡ ಬರ್ತೇನೆ, ಆಮೇಲೆ ಹೋಗೋಣ ಅಂತ. ಹಾಗೆ ಅವರು ಬಂದು ನಮ್ಮ ಮಕ್ಕಳನ್ನ, ನಮ್ಮ ವಿದ್ಯಾರ್ಥಿಯ, ನಮ್ಮ ಟೀಚರ್ಸ್ ಅನ್ನ ಕುರಿತು ಬಹಳ ಒಳ್ಳೆಯ ಸಂದೇಶವನ್ನ ಕೊಟ್ಟದ್ದು ನನಗೆ ಬಹಳ ಖುಷಿಯಾಗಿದೆ. ಅವರನ್ನ ನನ್ನ ವೈಯಕ್ತಿಕ ನೆಲೆಯಲ್ಲಿ ಅಭಿನಂದಿಸುತ್ತಾ, ಆ, ಬಹಳ ಮುಖ್ಯವಾಗಿ ಇವತ್ತು ಸೈನ್ಸ್ ಕ್ಲಬ್ ಆಯಿತು, ನಮ್ಮ ಇಕೋ ಕ್ಲಬ್ ಆಯಿತು, ಕಲ್ಚರಲ್ ಕ್ಲಬ್ ಬಹಳ ಒಳ್ಳೆ ರೀತಿಯಲ್ಲಿ ಇನಾಗ್ರೇಷನ್ ಆಯಿತು, ಸ್ಕೌಟ್ಸ್ ಗೈಡ್ಸ್ ಆಯಿತು, ಅದೇ ರೀತಿ ಸೋಷಿಯಲ್ ಕ್ಲಬ್ ಆಯಿತು, ಸೈನ್ಸ್ ಕ್ಲಬ್ ಆಯಿತು. ಈ ರೀತಿಯಾಗಿ ಎಲ್ಲ ಕ್ಲಬ್ಗಳ ಒಂದು ಉದ್ಘಾಟನೆ ಆಯಿತು. ಇನ್ನಿರುವಂತಹದ್ದು ಆ ಯಾರು ಆ ಕ್ಲಬ್ಗಳ ಮುಖ್ಯಸ್ಥರಿದ್ದೀರಿ, ಆ ನಮ್ಮ ಶಿಕ್ಷಕರಿದ್ದೀರಿ, ಅಲ್ಲಿ ಇರತಕ್ಕಂಥ ವಿದ್ಯಾರ್ಥಿ ಎಲ್ಲೂ ಸೇರಿ ಅದನ್ನು ಇನ್ನಷ್ಟು ಅದರ ಬಗ್ಗೆ ತಿಳ್ಕೊಂಡು ಮುಂದಿನ ನಿಮ್ಮ ಶೈಕ್ಷಣಿಕ ಆ ಒಂದು ವ್ಯವಸ್ಥೆಗೆ ಅದನ್ನ ಒಗ್ಗೂಡಿಸಿಕೊಂಡು ಹೋದಾಗ ನಿಮ್ಮ ಏನು ಪರ್ಸನಾಲಿಟಿ ಡೆವಲಪ್ಮೆಂಟ್, ವ್ಯಕ್ತಿತ್ವ ವಿಕಸನ ಖಂಡಿತವಾಗಿ ಆಗಲಿಕ್ಕೆ ಸಾಧ್ಯತೆ ಇದೆ. ನಿಮ್ಮಲ್ಲೂ ಕೂಡ ಒಂದು ರೀತಿಯಾದ ನಾಯಕತ್ವದ ಗುಣವೂ ಕೂಡ ಬೆಳಲಿಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ನಾವು ಪಠ್ಯದ ಜೊತೆಗೆ ಈ ಸಹಪಠ್ಯವನ್ನು ಕೂಡ ಅಳವಡಿಸಿಕೊಳ್ಳುವಂಥದ್ದು.
ಈ ಸಂದರ್ಭ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಸ್ವೀಕರಿಸಿದ ರವೀಂದ್ರ ಶೆಟ್ಟಿಯವರಿಗೆ ವಿದ್ಯಾರ್ಥಿಗಳ ಪರವಾಗಿ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ಸನ್ಮಾನ ನೆರವೇರಿಸಿದರು. ಕಾರ್ಯದರ್ಶಿ ಸೌಮ್ಯ ಆರ್ ಶೆಟ್ಟಿ, ಮುಖ್ಯ ಶಿಕ್ಷಕಿ ನಹೀಂ ಹಮೀದ್ ಉಪಸ್ಥಿತರಿದ್ದರು. ಶಿಕ್ಷಕರಾದ ರವಿಕುಮಾರ್ ಕೋಡಿ ನಿರೂಪಿಸಿದರು. ಸ್ಪೋರ್ಟ್ಸ್ ಕ್ಲಬ್ಬಿನ ಮೊಹಮ್ಮದ್ ಹನೀಫ್ ಧನ್ಯವಾದವಿತ್ತರು.